ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳೆದ 30 ವರ್ಷಗಳಿಂದ, ಅಂದರೆ 3 ದಶಕಗಳಿಂದ ಗಂಡು ಬೇರುಂಡದ ಕತೆಗಳನ್ನು ಹೇಳಿಕೊಂಡು ಬರ್ತಿದ್ದಂತಹ ಖ್ಯಾತ ಸಾಹಿತಿಗಳು, ಹಿರಿಯ ದಲಿತ ಹೋರಾಟಗಾರರಂತಹ ದೇವನೂರು ಮಹದೇವನವರ ಬಗ್ಗೆ ಈಗ ಕೆಲವು ಅಪಸ್ವರಗಳಿದ್ದಾವೆ. 30 ವರ್ಷಗಳ ಕಾಲ ಈ ನಾಡಿನ ಹಸಿವಿನ ಪ್ರಶ್ನೆಯಾದಂತಹ ಒಂದು ಸಮುದಾಯದ, ಅಸ್ಪೃಶ್ಯ ಸಮುದಾಯದ ಹಸಿವಿನ ಪ್ರಶ್ನೆ, ವಂಚನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ವಿರುದ್ಧವಾದಂತಹ ಧ್ವನಿ ಎದ್ದಿತ್ತು, ಆ ಧ್ವನಿಯ ಸಂದರ್ಭದಲ್ಲಿ ಗಂಡ ಬೇರುಂಡದ ಕತೆಗಳನ್ನು ಹೇಳ್ತಾ ಬಂಡೆಗಳ ಮೇಲೆ ನಾವು ಚಿಗಿರ್ಬೇಕು ಅನ್ನುವಂತಹ ಒಂದು ಅಸಂಬದ್ಧವಾದಂತಹ ಮಾತನ್ನ ಆಡ್ತಾ, ಫಲವತ್ತಾದ ಭೂಮಿ ಜಗತ್ತಿನ ತುಂಬ ಹರಡಿರುವಾಗ ನಾವು ಆ ಅವಕಾಶಗಳನ್ನ ಉಪಯೋಗಿಸ್ಕೊಂಡು ಬೆಳೆಯೋದು ಹೇಗೆ ಅಂತ ಹೇಳೋದ್ರ ಬದಲಾಗಿ ನಾವು ಬಂಡೆ ಮೇಲೆ ಚಿಗುರಣ ಬನ್ನಿ, ನಾವು ಬಂಡೆ ಮೇಲೆ ನೇಗಿಲುಳೋಣ ಬನ್ನಿ, ನಾವು ಆಕಾಶಕ್ಕೆ ಏಣಿ ಹಾಕೋಣ ಬನ್ನಿ, ಜೀವಗಳಿಗೆ ಹಾನಿಯಾಗದ ರೀತಿನಲ್ಲಿ ನಾವು ಒಂದು ಏನೋ ಬಾಂಬ್ ಹಾಕೋಣ ಬನ್ನಿ ಅನ್ನೋ ಮಾತನ್ನು ಹೇಳಿದ್ರು. ದೇವನೂರು ಮಹದೇವಯ್ಯನವರ ಪ್ರವೇಶದಿಂದ ಒಳ ಮೀಸಲಾತಿ ಹೋರಾಟಕ್ಕೆ ಆನೆ ಬಲ ಬಂತು, ಒಂಟೆ ಬಲ ಬಂತು, ಕುದುರೆ ಬಲ ಬಂತು, ನಾಯಿ ಬಲ ಬಂತು ಅನ್ನುವಂತಹ ಒಂದು ಆತ್ಮಘಾತುಕತನದ ಮಾತುಗಳು ಬೇಕಾಗಿಲ್ಲ. ಈ ಒಳ ಮೀಸಲಾತಿ ಹೋರಾಟಕ್ಕೆ ದೇವನೂರು ಮಹದೇವರು ಬಂದಿದ್ದ ಕೂಡಲೇ ಆಕಾಶ, ದೇವನೂರು ಮಹದೇವನವರೊಂದು ಆಕಾಶ, ದೇವನೂರು ಮಹದೇವನವರೊಂದು ಸಾಗರ, ದೇವನೂರು ಮಹದೇವರ ಒಂದು ನದಿ, ತೊರೆ, ಹಳ್ಳ ಕೊಳ್ಳ, ಅದು ಬಂದಿದ್ರಿಂದ ಜೀವಜಲ ಹೋಗ್ತು, ಈ ಥರದ್ದಾದಂತಹ ಏನು ತುಂಬ ಹೊಗಳಿಕೆಯ ಬಕೆಟ್ ಮಾತುಗಳು ಏನಾಗತ್ತೆ. ಅಷ್ಟು ವರ್ಷಗಳ ಹೋರಾಟದ ಪ್ರತಿಫಲವನ್ನ ನಾವು ಹಿಂಗೆ ಪಾದಕ್ಕೆ ಸುರಿದು ಬಿಡೋಕ್ಕಾಗಲ್ಲ ದಡಿ. ಇಷ್ಟೂ ಜನರ ಆ ರಕ್ತದ ಹೆಜ್ಜೆ ಮೇಲೆ ನೀವು ಉಲ್ಲಾಸ ಏನು ಕೆಂಪು ರೆಡ್ ಕಾರ್ಪೆಟ್ ಹಾಕ್ತೀವಿ, ಬಂದು ಬಿಡಿದಣಿ ಅಂತ ಹೇಳಕ್ಕೆ. ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ಬಹಳ ಗಂಭೀರವಾದಂತಹ ಒಂದು ವಿಚಾರವನ್ನ ಇವತ್ತು ನಿಮ್ಮ ಮುಂದೆ ಹೇಳೋದಕ್ಕೋಸ್ಕರ ಬಂದಿದ್ದೀನಿ ನಾನು. ಒಳ ಮೀಸಲಾತಿ ಹೋರಾಟಕ್ಕೆ ಸಂಬಂಧಪಟ್ಟಂತ ವಿಚಾರ. ಸ್ನೇಹಿತರೆ, ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳೆದ 30 ವರ್ಷಗಳಿಂದ, ಅಂದ್ರೆ 3 ದಶಕಗಳಿಂದ ಗಂಡು ಬೇರುಂಡದ ಕತೆಗಳನ್ನ ಹೇಳಿಕೊಂಡು ಬರ್ತಿದ್ದಂತಹ ಖ್ಯಾತ ಸಾಹಿತಿಗಳು, ಹಿರಿಯ ದಲಿತ ಹೋರಾಟಗಾರರಂತಹ ದೇವನೂರು ಮಹದೇವನವರ ಬಗ್ಗೆ ಈಗ ಕೆಲವು ಅಪಸ್ವರಗಳಿದ್ದಾವೆ. ಸ್ನೇಹಿತರೆ, ನಾನು ಹೇಳೋದೇನು ಅಂತಂದ್ರೆ, ಇಷ್ಟೂ ದಿವಸ ಅವರು ವಿರೋಧ ಮಾಡ್ತಿದ್ರು, ಹಾಗಾಗಿ ಒಳ ಮೀಸಲಾತಿ ಪರವಾದಂತಹ ಒಂದು ಧ್ವನಿಯನ್ನು ಅವರು ತೆಗಿಲೇಬಾರ್ದು ಅನ್ನುವಂತಹ ಒಂದು ಏನು ತರ್ಕವನ್ನು ಮುಂದೆ ಇಡ್ತಾ ಇದ್ದಾರೆ ಅಥವಾ ಆರೋಪವನ್ನು ಮುಂದೆ ಇಡ್ತಾ ಇದ್ದಾರೆ ಅಥವಾ ಅಭಿಪ್ರಾಯವನ್ನು ಮುಂದೆ ಇಡ್ತಾ ಇದ್ದಾರೆ, ನಾನು ಅದನ್ನು ಪುರಸ್ಕಾರ ಮಾಡೋದಿಲ್ಲ, ಒಪ್ಪೋದಿಲ್ಲ. ದೇವನೂರು ಮಹಾದೇವನವರು ಇಲ್ಲಿವರೆಗೂ ಕೂಡ ಒಳ ಮೀಸಲಾತಿ ಬಗ್ಗೆ ಏನೂ ಮಾತಾಡಲಿಲ್ಲ, ವಿರೋಧಿಸ್ತಾ ಇದ್ರು, ಗಂಡು ಬೇರುಂಡದ ಕಥೆಗಳನ್ನ ಹೇಳ್ತಾ ಇದ್ರು, ನಮ್ಮಲ್ಲಿನ ಐಕ್ಯತೆ ಒಡೆದೋಗ್ತದೆ ಅಂತ ಮಾತಾಡ್ತಿದ್ರು. ಮತ್ತು ಇವತ್ತು ಅವರು ಮಾತಾಡೋಕೆ ಬಂದಿದ್ದಾರೆ, ಇದು ಡೋಂಗಿತನ, ಇದು ಸರಿಯಲ್ಲ ಅಂತ ಯಾರಾದರೂ ಹೇಳ್ತಾ ಇದ್ದಾರೆ ಅಂದರೆ ನಾನು ಅದನ್ನು ಒಪ್ಪೋದಿಲ್ಲ ಮತ್ತು ಅದನ್ನು ಸರಿಯಲ್ಲ ಅಂತಾನೆ ಹೇಳ್ತೀನಿ. ಯಾವುದೇ ಸಂದರ್ಭದಲ್ಲಿ ಯಾರದೇ ಹಸಿವಿನ ಪ್ರಶ್ನೆಯ ಬಗ್ಗೆ ಯಾರೇ ಒಬ್ಬರು ಒಂದು ಒಲವಿನ ಮಾತಾಡಿದ್ರೆ ಅಥವಾ ಒಪ್ಪಿಗೆಯ ಮಾತಾಡಿದ್ರೆ, ನಾನು ನಿಮ್ಮ ಜೊತೆಲಿದ್ದೀನಿ ಅಂದಾಗ, ನೀನು ಹಿಂದೆ ಹೆಂಗೆ ಮಾಡಿದ್ದೆ ಈಗ ಈ ಥರ ಮಾಡೋದು ಸರಿಯಲ್ಲ, ನಾವು ಒಪ್ಪಲ್ಲ, ನೀನು ಹಿಂದೆ ಹೆಂಗಿದ್ದೋ ಹಂಗೆ ಇದ್ದು ಬಿಡು ಅಂತ ಹೇಳಿದ್ರೆ ಅದು ಪೂರ್ವಾಗ್ರಹ ಪೀಡಿತ, ಹಂಗೆ ಹೇಳಬಾರ್ದು ಅಂತ ಹೇಳ್ತಾ ಸೆಕೆಂಡ್ ಸ್ಟೆಪ್ಗೆ ಬನ್ನಿ. 30 ವರ್ಷಗಳ ಕಾಲ ಈ ನಾಡಿನ ಹಸಿವಿನ ಪ್ರಶ್ನೆಯಾದಂತಹ ಒಂದು ಸಮುದಾಯದ, ಅಸ್ಪೃಶ್ಯ ಸಮುದಾಯದ ಹಸಿವಿನ ಪ್ರಶ್ನೆ, ವಂಚನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ವಿರುದ್ಧವಾದಂತಹ ಧ್ವನಿ ಎದ್ದಿತ್ತು, ಆ ಧ್ವನಿಯ ಸಂದರ್ಭದಲ್ಲಿ ಗಂಡ ಬೇರುಂಡದ ಕತೆಗಳನ್ನು ಹೇಳ್ತಾ ಬಂಡೆಗಳ ಮೇಲೆ ನಾವು ಚಿಗಿರ್ಬೇಕು ಅನ್ನುವಂತಹ ಒಂದು ಅಸಂಬದ್ಧವಾದಂತಹ ಮಾತನ್ನ ಆಡ್ತಾ, ಫಲವತ್ತಾದ ಭೂಮಿ ಜಗತ್ತಿನ ತುಂಬ ಹರಡಿರುವಾಗ ನಾವು ಆ ಅವಕಾಶಗಳನ್ನ ಉಪಯೋಗಿಸ್ಕೊಂಡು ಬೆಳೆಯೋದು ಹೇಗೆ ಅಂತ ಹೇಳೋದ್ರ ಬದಲಾಗಿ ನಾವು ಬಂಡೆ ಮೇಲೆ ಚಿಗುರಣ ಬನ್ನಿ, ನಾವು ಬಂಡೆ ಮೇಲೆ ನೇಗಿಲುಳೋಣ ಬನ್ನಿ, ನಾವು ಆಕಾಶಕ್ಕೆ ಏಣಿ ಹಾಕೋಣ ಬನ್ನಿ, ಜೀವಗಳಿಗೆ ಹಾನಿಯಾಗದ ರೀತಿನಲ್ಲಿ ನಾವು ಒಂದು ಏನೋ ಬಾಂಬ್ ಹಾಕೋಣ ಬನ್ನಿ ಅನ್ನೋ ಮಾತನ್ನು ಹೇಳಿದ್ರು ಒಂದ್ಸಾರಿ. ಯಾವುದೋ ಒಂದು ಜಾತಿ ಸಮುದಾಯದವ್ರಿಗೋಸ್ಕರನೇ ಒಂದು ಲೇಔಟ್ನ ನಿರ್ಮಾಣ ಮಾಡ್ತಿದ್ದೀರ ಅಂದಾಗ ಈ ರೀತಿಯಾದಂತಹ ಜಾತಿವಾದವನ್ನು ನಾವು ನಾಶ ಮಾಡಬೇಕು, ಜೀವಗಳಿಗೆ ಹಾನಿ ಆಗದ ರೀತಿಯಲ್ಲಿ ಬಾಂಬ್ ಹಾಕಿ ಉಡಾಯಿಸ್ಬೇಕಂತೆ. ಇದನ್ನ ಏನಂತ ಕರೆಯೋದು? ಉಚಿತನೋ ಬೆಪ್ತನೋ? ಇದು ಪ್ರಬುದ್ಧತೆಯ ಮಾತುಗಳು ಅಂತ ಕೆಲವರಿಗೆಲ್ಲ ಅನಿಸ್ಬೋದು. ಸೊ ಬೇಡ, ಆ ವಿಚಾರ ಬಿಟ್ಟು ಮತ್ತೆ ಒಳ ಮೀಸಲಾತಿ ಹೋರಾಟ ಬರೋಣ. ಏನ್ ಹೇಳ್ತಾ ಇದ್ದೆ, ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಅವರ ಇಲ್ಲಿ ಇಷ್ಟೀ ವರ್ಷದ ನಿರಾಕರಣೆಯ ದಾಟಿ ಏನಿತ್ತು ಅದನ್ನ ಬದಲಾಯಿಸಿಕೊಂಡು ಬಂದಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರನ್ನ ನಿರಾಕರಣೆ ಮಾಡೋದು ಬೇಡ. ಅಟ್ the same time ಒಳ ಮೀಸಲಾತಿಯ ಹೋರಾಟ ಒಂದು ತಾರ್ಕಿಕವಾದಂತಹ ಅಂತ್ಯವನ್ನ ಕಾಣ್ತಾ ಇರುವಂತಹ ಸಂದರ್ಭದಲ್ಲಿ ಅವರ ಪ್ರವೇಶವಾಗಿರುವಾಗ ಅದು ದೇವನೂರು ಮಹದೇವಯ್ಯನವರ ಪ್ರವೇಶದಿಂದ ಒಳ ಮೀಸಲಾತಿಯ ಹೋರಾಟಕ್ಕೆ ಆನೆ ಬಲ ಬಂತು, ಒಂಟೆ ಬಲ ಬಂತು, ಕುದುರೆ ಬಲ ಬಂತು, ನಾಯಿ ಬಲ ಬಂತು ಅನ್ನುವಂತಹ ಒಂದು ಆತ್ಮಘಾತುಕತನದ ಮಾತುಗಳು ಬೇಕಾಗಿಲ್ಲ. ನಾವು ನಿಜವಾಗ್ಲೂ ಸ್ನೇಹಿತರೆ ಇದನ್ನು ಹೆಂಗೆ ನೋಡಬೇಕಾಗಿದೆ ಅಂತಂದ್ರೆ, ಒಳ ಮೀಸಲಾತಿಯ ಹೋರಾಟ ಈ ನಾಡಿನ ಶೋಷಿತ ಸಮುದಾಯದ ಹೋರಾಟ, ಅಸ್ಪೃಶ್ಯ ಸಮುದಾಯದ ಹೋರಾಟ, ಹಕ್ಕು ಅಧಿಕಾರಗಳಿಂದ ವಂಚನೆ ಒಳಗಾಗಿರುವಂತಹ ಸಮುದಾಯದ ಹೋರಾಟ, ಈ ಹಸಿವಿನ ಪ್ರಶ್ನೆ ಇಟ್ಕೊಂಡು ಹೋಗ್ತಾ ಇರುವಂತಹ ಸಮುದಾಯಗಳ ವಿರುದ್ಧವಾಗಿ ತನ್ನ ಗಾಂಧಿವಾದವನ್ನು ಅಥವಾ ಪ್ರಬುದ್ಧತೆಯನ್ನು ಪ್ರದರ್ಶನ ಮಾಡುವಂತಹ ಒಂದು ದಾಟಿನಲ್ಲಿ ಅಥವಾ ದಾರಿನಲ್ಲಿ ಗಂಡಬೇರುಂಡ ಕಥೆಗಳನ್ನ ಹೇಳ್ಕೊಂಡು ಅವರ ಹಸಿವನ್ನ ಕಡೆಗಣಿಸಿದಂತಹ ಅವತ್ತಿನ ವಿಕೃತಿ ಅಂತಾನೆ ಹೇಳ್ತೀನಿ ಅದನ್ನ. ಆ ವಿಕೃತ ಮನಸ್ಥಿತಿಯಿಂದ ಈಗಲಾದ್ರೂ ಬದಲಾದ್ರಲ್ಲ, ಹಾಗೆ ನೋಡ್ಬೇಕು ನಾವು ಅದು. ಈ ಒಳ ಮೀಸಲಾತಿ ಹೋರಾಟಕ್ಕೆ ದೇವನೂರು ಮಹಾದೇವರು ಬಂದಿದ್ದ ಕೂಡಲೇ ಆಕಾಶ, ದೇವನೂರು ಮಹಾದೇವನವರೊಂದು ಆಕಾಶ, ದೇವನೂರು ಮಹಾದೇವನವರೊಂದು ಸಾಗರ, ದೇವನೂರು ಮಹಾದೇವರ ಒಂದು ನದಿ, ತೊರೆ, ಹಳ್ಳ ಕೊಳ್ಳ, ಅದು ಬಂದಿದ್ರಿಂದ ಜೀವಜಲ ಹೋಗ್ತು, ಈ ಥರದ್ದಾದಂತಹ ಏನು ತುಂಬ ಹೊಗಳಿಕೆಯ ಬಕೆಟ್ ಮಾತುಗಳು ಏನು ಅಗತ್ಯ ಇಲ್ಲ. ನಾನು ತುಂಬ ಗೌರವಯುತವಾಗಿ ಇದನ್ನು ಮಾತಾಡ್ತಾ ಇದ್ದೆ. ನಾವು ಹೆಂಗೆ ನೋಡಬೇಕು ಅಂದರೆ, ದೇವನೂರು ಮಹಾದೇವನವರು ಈಗಲಾದರೂ ಕೂಡ ತಮ್ಮ ತಪ್ಪನ್ನು ಅರ್ಥ ಮಾಡಿಕೊಂಡ್ರು, ಈಗಲಾದರೂ ಕೂಡ ಅವರೊಳಗಿನ ತಾಯಿ ಹೃದಯ ಎಚ್ಚರ ಆಗಿರಬಹುದು, ಈಗಲಾದರೂ ಕೂಡ ಅವರಿಗೆ ವಾಸ್ತವತೆಯ ಅರಿವಾಗಿದೆ. ಹಂಗಾದ್ರೆ ದೇವನೂರು ಮಹಾದೇವನವ್ರಿಗೆ ಸತ್ಯ ಗೊತ್ತಿರಲಿಲ್ವ ಇಷ್ಟು ವರ್ಷ ಅಂದರೆ? ಗೊತ್ತಿದೆ, ಬೇರೆ ಬೇರೆ ಎಲ್ಲ ವಿಚಾರಗಳು ಗೊತ್ತಿರಬೇಕು. ಜಗತ್ತಲ್ಲಿ ಉಳಿದಂಥ ಎಲ್ಲ ಮನುಷ್ಯರು 100% ಪ್ರಬುದ್ಧನಾಗಿರಬೇಕು, ಶುದ್ಧನಾಗಿರಬೇಕು, ಎಲ್ಲ ವಿಚಾರವನ್ನು ಗೊತ್ತಿರಬೇಕು ಅಂತ ಏನಿಲ್ಲ. ಯಾವುದೋ ಒಂದು ಎಷ್ಟೇ ದೊಡ್ಡ ವಿಚಾರದಲ್ಲಿ ನಮಗೆ ಸ್ಪಷ್ಟತೆ ಇದ್ರೂ ಕೂಡ ಅತಿ ಸಣ್ಣ ವಿಚಾರದಲ್ಲಿ ನಾವು ಎಡವಟ್ಟು ಮಾಡಿ ತಪ್ಪು ಮಾಡಿರೋದಕ್ಕೂ ಕೂಡ ಸಾಧ್ಯತೆ ಇದೆ. ಆ ಸಣ್ಣ ತಪ್ಪನ್ನಾದರೂ ಕೂಡ ನಾವು ಇವತ್ತು ತಿದ್ಕೊಂಡಿದ್ದಾರೆ. ತಿದ್ದುಕೊಂಡು ಗೆಲುವು ದಕ್ತಾ ಇರೋ ಸಂದರ್ಭದಲ್ಲಿ ನಾನು ನಿಮ್ಮ ಜೊತೆಗೆ ಇರ್ತೀನಪ್ಪ, ನಾನೊಬ್ಬನ್ನ ಯಾಕೆ ಇದನ್ನು ವಿರೋಧ ಮಾಡಿ ನಾನೊಬ್ಬ ಒಳಗಡೆ ಏನೋ ಐಸೋಲೇಟ್ ಆಗಿ ಉಳಿಲಿ ಅಥವಾ ತಬ್ಲಿ ಆಗಿರಲಿ ಅನ್ನುವಂಥದ್ದು ಬರಬಾರ್ದು. ನಾನೆಲ್ಲರೂ ಇವಾಗ ನೀವು ಹೇಳಿದಲ್ಲ ಸರಿ ಇದೆ ಅಂತ ನನಗೂ ಕೂಡ ಮನವರಿಕೆ ಆಗಿದೆ. ಯಾರದೇ ಒಳ ಮೀಸಲಾತಿಯ ಹಕ್ಕಿನ ಹೋರಾಟವನ್ನ ಅಲ್ಲಗಳೆಯೋದಕ್ಕೆ ಯಾವನಿಗೂ ಹಕ್ಕಿಲ್ಲ ಅಂತ ದೇವನೂರು ಮಹಾದೇವನವರು ಇವತ್ತೇನು ಹೇಳಿದ್ರಲ್ಲ, ಅದನ್ನು ಅತ್ಯಂತ ಸ್ವಾಗತಿಸ್ತೀನಿ. ಆದರೆ ಈ ಪ್ರಜ್ಞೆ ಯಾವಾಗಿರಬೇಕು ಅನ್ನುವಂಥದ್ದು ತುಂಬ ಮುಖ್ಯ ಆಗ್ತದೆ ಸ್ನೇಹಿತರೆ. ಒಂದು ಮಾತು ಹೇಳ್ತೀನಿ, CK Jayaram ಅನ್ನುವಂತಹ ಒಬ್ಬ ಒಳ ಮೀಸಲಾತಿ ಹೋರಾಟಗಾರ, ಮಾದಿಗ ಸಮುದಾಯದ ಒಳ ಮೀಸಲಾತಿ ಹೋರಾಟಗಾರ, ತುಂಬ ವಯಸ್ಸಾಗಿತ್ತು ಅವ್ರಿಗೆ. ಅವ್ರದೇ ಲ್ಯಾಂಗ್ವೇಜಲ್ಲಿ ನಾನು ಹೇಳೋದಾದ್ರೆ, ಏ ಹುಡುಗರ, ನಾವು ಊಟ್ಗಳಿಲ್ದೆ ಬಟ್ಗಳಿಲ್ದೆ ಊರೂರ್ಕೊಳಕ ಅಲ್ಕೊಂಡು ಕಾಸುಗಳಕ ಅಲ್ಲಿ ಇಲ್ಲಿ ಹೊಂಚ್ಕೊಂಡು ಒಳ ಮೀಸಲಾತಿ ಹೋರಾಟಗಳಕ ನಾವು ಎಲ್ಲ ಕಡೆ ಜಾಗೃತಿಗಳಕ ಮಾಡ್ಕೊಂಡು ಹೋಗ್ತಿರ್ತೀವ, ನೀವು ಹುಡುಗರುಗಳು ನಮ್ಮ ಜೊತೆಗೆ ಬರ್ಬೇಕ್ರಾ, ಹಿಂಗೆ ಮಾತಾಡ್ತಿದ್ರು ಅವರು CK Jayaram. ಮತ್ತೆ CK Jayaram ಅವರು ದಲಿತ ಸಂಘಟನೆಗಳಿಗೆ ಏನ್ ಹೇಳ್ತಾ ಇದ್ರು, ಬಹುಜನ ಚಳುವಳಿಗೆ ಏನ್ ಹೇಳ್ತಾ ಇದ್ರು, ಬಹುಜನ ಸಮಾಜ ಪಕ್ಷಕ್ಕೆ ಏನ್ ಹೇಳ್ತಾ ಇದ್ರು ಅಂದ್ರೆ, ನಾನು ಅವ್ರ ಮನೇಲಿ ಕೂತ್ಕೊಂಡು ಮಾತಾಡುವಾಗ ಒಳ ಮೀಸಲಾತಿ ಹೋರಾಟ ಹಿಂಗ್ ಹೊಟ್ಟೆ ಹೊಡ್ಕೊಂಡು ಹೇಳೋರು, ಇದ್ರ ಪ್ರಶ್ನೆ ಅಶ್ವಿನ ಪ್ರಶ್ನೆ ಇದು. ನಾವು ನಿಮ್ಮ ದಲಿತ ಹೋರಾಟಗಳಿಗೆ, ನೀವು ದಲಿತರು, ದಲಿತ ಹೋರಾಟ ಅಂದ್ರೆ ವಿಶ್ವ ಮಾನವರಪ್ಪ, ಎಲ್ಲಾ ಜಾತಿಯವ್ರಿಗೂ ಏನೇ ನೋವಾದ್ರೂ ಕೂಡ ನೀವು ಮುಂದೆ ಹೋಗಿ ನಿಂತ್ಕೋತೀರಾ. ಅನ್ಸೂಯಮ್ಮನ ಹೋರಾಟ ಅದು ಹಿಂದುಳಿದ ವರ್ಗದವ್ರ ಪರವಾದ ಹೋರಾಟ. ಹಾಗೆ ಹಿಂದುಳಿದ ವರ್ಗದವ್ರಿಗೆ ನೋವಾದ್ರು, ಬ್ರಾಹ್ಮಣರಿಗೆ ನೋವಾದ್ರೂ ಹೋಗಿ ನೀವು ದಲಿತ ಸಂಘಟನೆಯವ್ರು ನಿಂತ್ಕೋತೀರಾ. ನಿಮ್ಮ ಗುಣ ಮೆಚ್ಕೋತೀನಿ. ನಿಮಗೆ ನಾನು ಏನು ಹೇಳ್ತೀನಿ ಅಂದ್ರೆ, ನೀವು ಹೋರಾಟ ಮಾಡುವಾಗ ನನ್ನ ಸಮುದಾಯದ ಹುಡುಗರಿಗೆ ನಾನು ಚಡ್ಡಿ ಹಾಕ್ಸಿ ಪಂಚೆ ಉಡ್ಸಿ ಕಳಿಸ್ಕೊಡ್ತೀನಿ ಕಣ್ರಪ್ಪ, ಅದು ಗತಿ ಇಲ್ಲದೆ ಇರೋ ಸಮುದಾಯ ನಂದು. ನೀವು ಬಹುಜನ ಸಮಾಜ ಪಕ್ಷದವರು, ಅವ್ರಿಗೂ ಅವ್ರ ಬಗ್ಗೆ ನಾವು ಅವ್ರ ಉಲ್ಲೇಖ ಮಾತಾಡ್ತಿದ್ರು. ರಾಜಕಾರಣ ಹಿಡಿಯೋದಕ್ಕೆ ಅಂತ ಹೊರಟಿದ್ದೀರಿ, ಬಹುಜನ ಅಂದ್ರೆ ಎಲ್ಲರನ್ನೂ ಸೇರ್ಸ್ಕೊಂಡು ಮಾಡಕ್ ಕೊಟ್ಟಿದ್ದೀರಿ, ನಾನು ಕೂಡ ನಿಮ್ಮ ಜೊತೆಗೆ ಬರ್ತೀನಿರಪ್ಪ. ಆದರೆ ನಾನು ನನ್ನ ಜಾತಿಗೆ ಊಟ್ಕುಳ್ಕಿಲ್ದೆ ಸಾಯ್ತಾವ್ರೆ ಕಣಪ್ಪ. ಅವ್ರ ಪರವಾಗಿ ನಾನು ಧ್ವನಿ ಎತ್ತುವಾಗ ನೀವೆಲ್ಲರೂ ನನ್ನ ಕೂಡ ಬರ್ಬೇಕಪ್ಪ, ನೀವೆಲ್ಲರೂ ನನ್ನ ಕೂಡ ಬರ್ಬೇಕು ಕಣ್ರೋ, ನಿಮ್ಮೆಲ್ಲ ಏನೇನೆಲ್ಲ ಇದೆಯಲ್ಲ ಅದೆಲ್ಲ ಕರೆಕ್ಟ್ ಕಣ್ರೋ, ನಾನು ನಿಮ್ಮ ಜೊತೆಗೆ ಇರ್ತೀನಿ, ಎಲ್ಲದಕ್ಕೂ ಬರ್ತೀನಿ. ಆದ್ರೆ ನಿಮ್ಮ ಕೈ ಮುಗಿತೀನ್ರೋ ಹುಡುಗರ, ದಲಿತ ಸಮುದಾಯದ ಹುಡುಗರನ್ನ ಅವ್ರು ಕೇಳ್ತಾ ಇದ್ದಿತ್ತು, ಬಹುಜನ ಸಮಾಜದ ಹುಡುಗರನ್ನ ಕೇಳ್ತಾ ಇದ್ದಿತ್ತು, ಲೇ ಹುಡುಗರ ನಿಮ್ಮ ಕೈ ಮುಗಿತೀನಿ ಕಣ್ರೋ. ತುಂಬಾ ವಿಶ್ವಮಾನವರು ಕಟ್ಟ ಕಡೆಯದಾಗಿ ಕಾಲಕ್ಕೆ ಕೆರ ಇಲ್ಲ, ತಲಗ್ ಬಟ್ಟೆ ಇಲ್ಲ, ಉಡಕ್ ಬಟ್ಟೆ ಇಲ್ಲ, ಸಾಯ್ತಾ ಐತೆ ಕಣ್ರೋ. ನೀವು ಬೆಂಗಳೂರು ಭಾಗದ ಈ ಮಾದಿಗ ಸಮುದಾಯದ ನೋಡ್ಬೇಡ್ರಿ, ಉತ್ತರ Karnataka ದ ಮತ್ತೆ ಚಾಮರಾಜನಗರಕ್ಕೆ ಬಂದು ನೋಡಿ ಹೆಂಗ್ ಸಾಯ್ತಾ ಇದಾರೋ. ಆ ಊರು ಊರ್ಕೊಳಗ ನಾನು ಅಲ್ಕೊಂಡು ಹೋಗ್ಬೇಕು, ಅಲ್ಲೆಲ್ಲಾರು ಬಂದಾಗ ನನ್ನ ಜೊತೆಗೆ ಬರ್ರೋ, ಇದೊಂದು ತಕೊಂಬಿಟ್ಟು ನಾನು ಹೆಂಗೋ ನಿಮ್ಮದೇ ಸತ್ತೋಗ್ಬಿಡ್ತೀನಿ ಕಣ್ರೋ ಅಂತಿದ್ರು. ಪಾಪ ಅವ್ರು ಸತ್ತೋದ್ರು ಕೂಡ. ತಿರುಗಿ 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 ನೊಂದು ನೊಂದು ಸತ್ರು. CK Jayaram ಬಹುದೊಡ್ಡ ಹೆಸರು ಈ ಒಂದು ಒಳ ಮೀಸಲಾತಿ ಹೋರಾಟದಲ್ಲಿ. ಹಿರೀಕರು ಒಂದು ಬ್ಯಾಗನ್ನು ತಗೊಳಾಕೊಂಡು ಚಪ್ಪಲಿ ಹಾಕೊಂಡು ಹೊರಟ್ರೆ ಅವ್ರ ಜೇಬಲ್ಲಿ ದುಡ್ಡು ಇರ್ತಿತ್ತು, ಊಟ ಇರ್ತಿತ್ತು ಗೊತ್ತಿಲ್ಲ, ಊರು ಊರು ಅಲಿತಿದ್ರು. ಅಂತ ಒಬ್ಬ ಹೋರಾಟಗಾರ ತನ್ನ ಪ್ರಾಣವನ್ನು ಬಿಡುವಂಥ ಸಂದರ್ಭದಲ್ಲಿ, ಈ ಹೋರಾಟದ ಬಗ್ಗೆ ತುಂಬಾ ದೊಡ್ಡದಾಗಿ ಎಲ್ಲರಲ್ಲೂ ಕೈ ಮುಗಿದು ಕಳಕಳಿ ಮಾಡ್ತಾ ಇದ್ದ ಸಂದರ್ಭದಲ್ಲಿ ದೇವನೂರು ಮಹಾದೇವನವರು ಗಂಡು ಬೇರುಂಡದ ಕತೆಗಳನ್ನ ಹೇಳ್ಕೊಂಡು ಕೂತಿದ್ರು. ಗಂಡು ಬೇರುಂಡ ಒಂದೇ ದೇಹ, ಎರಡು ತಲೆ, ವಿಷ ಈ ತಲೆಯಲ್ಲಿ ಉಂಡ್ರು ಇದೇ ಹೊಟ್ಟೆಗೆ ಹೋಗುತ್ತೆ, ಈ ತಲೆಯಲ್ಲಿ ಉಂಡ್ರು ಇದೇ ಹೊಟ್ಟೆಗೆ ಹೋಗುತ್ತೆ, ಸೊ ಕೊನೆಗೆ ಸಾಯೋದು ಗಂಡು ಬೇರುಂಡ ಅಂತ. ಅಂದ್ರೆ ಈ ಮಾತಿನ ಅರ್ಥ, ಇಡೀ ದಲಿತ ಸಮುದಾಯ ಒಂದು ಗಂಡು ಬೇರುಂಡ ಇದ್ದಾಗೆ ಈ ಕಡೆ ತಲೆ ಈ ಕಡೆ ತಲೆ ಅಂದ್ರೆ ಹೊಲೆ ಮಾದಿಗರು. ಒಳ ಮೀಸಲಾತಿ ಅನ್ನೋದು ಒಂದು ವಿಷದ ಉಂಡೆ. ಈ ಒಳ ಮೀಸಲಾತಿಯ ಮೂಲಕ ದಲಿತ ಸಮುದಾಯ ಒಡೆದೋಗುತ್ತೆ, ಐಕ್ಯತೆ ನಾಶ ಆಗುತ್ತೆ. ಆದ್ರೂ ನಾನು ಹೇಳ್ತಾ ಇದ್ದೀನಿ, ಈ ಈ ಈ ತಲೆ ನಾನು ಬಲತಲೆ ಹೇಳ್ತಾ ಇದ್ದೀನಿ, ಅದು ವಿಷದ ಉಂಡೆ, ತಿನ್ನಬೇಡ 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 ಅಂತ.
ಆದರೆ ಈ ತಲೆ, ಎಡತಲೆ ಹೇಳ್ತಾ ಇದೆ, ನೀನು ತಿನ್ನು, ತಿನ್ನು, ನೀನು ತಿನ್ನು, ಹಸುವು ಇದೆ ನಿನಗೆ, ಹಸುವಿದೆ ಅಂತ. ಇದು ಹೇಳುತ್ತೆ, ಅದು ವಿಷ, ಅದು ವಿಷ, ತಿನ್ಬೇಡ, ನೀನು ಹಸುವಾದ್ರೂ ಚಿಂತೆ ಇಲ್ಲ, ಸ್ವಲ್ಪ ತಡ್ಕೋ, ನಾವು ಹೆಂಗೋ ಆಮೇಲೆ ಹೊಟ್ಟೆ ತುಂಬಿಸ್ಕೊಳ್ಳೋ ಕೆಲಸ ಮಾಡೋಣ, ತಿನ್ನಬೇಡ ಅಂತ ಇದು ಹೇಳುತ್ತಂತೆ. ಇದು ಇಲ್ಲ, ನನಗೆ ಹಸುವು ತಡೆಯೋಕ್ಕಾಗ್ತಾ ಇಲ್ಲ, ನಾನು ತಿಂತೀನಿ ತಿಂತೀನಿ ಅಂತ ಹೋಗಿ ಆ ವಿಷದ ಉಂಡೆ ತಿನ್ನುತ್ತಂತೆ. ತಿಂದ ಮೇಲೆ ಸತ್ತೋಗುತ್ತಂತೆ. ಸೊ ಹಾಗಾಗಿ ಈ ಒಳ ಮೀಸಲಾತಿ ಅನ್ನುವಂಥ ವಿಷದ ಉಂಡೆಯನ್ನು ನೀನು ತಿಂದರೂ ನಾನು ಸಾಯ್ತೀನಿ, ನೀನು ತಿಂದರೂ ನಾನು ಸಾಯ್ತೀನಿ, ನಾನು ತಿಂದರೂ ಸಾಯ್ತೀನಿ ಅಂತ ಹೇಳ್ಕೊಂಡು CK Jayaram ಅಂತ ಒಬ್ಬ ಮುತ್ಸದ್ದಿ, ಒಬ್ಬ ಹೋರಾಟಗಾರ, ಹಿರೀಕ ತನ್ನ ಹಸುವನ್ನ ಹೊಟ್ಟೆ ಮೇಲೆ ಒಡ್ಕೊಂಡು ಹೇಳ್ತಿರುವಾಗ ಇವರು ಕತೆ ಹೇಳ್ತಾ ಇದ್ರು. ಸೊ ಹಾಗಾಗಿ ಆ ರೀತಿಯಾದಂತಹ ಸಂದರ್ಭದಲ್ಲೂ ಕೂಡ ತನ್ನ ಅಂತಃಕರಣ ಕರಗಲಿಲ್ವಲ್ಲ ಅವ್ರಿಗೆ ಇದ್ರ ಪರವಾಗಿ. ಅದರ ಅರ್ಥ ಇವರು ಮಾತಾಡ್ದಿದ್ರೆ ಅವತ್ತೇ ಜಾರಿ ಆಗ್ಬಿಡ್ತಿತ್ತಾ? ಅಲ್ಲ. ಇವತ್ತು ಅವರ ಸಹಭಾಗಿತ್ವ ಇಲ್ದೇನೆ, ಅವರ ಯಾವ ಕರುಣೆ ಪ್ರೀತಿ ಇಲ್ದೇನೆ, ಅವರ ಪ್ರಜ್ಞಾವಂತಿಕೆ ಇಲ್ದೇನೆ ಇವತ್ತು ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದಿದೆ ಅಂತಂದ್ರೆ ಅದು ಈ ಸಮಸ್ತ ಅಸ್ಪೃಶ್ಯ ಸಮುದಾಯಗಳು, ಅಲೆಮಾರಿ ಸಮುದಾಯಗಳು, ಆದಿವಾಸಿ ಸಮುದಾಯಗಳೆಲ್ಲ ಒಟ್ಟಾಗಿ ನಿಂತು ಹೋರಾಟ ಮಾಡಿದ್ದಕ್ಕೇನೆ ದಕ್ಕಿರುವಂಥದ್ದು. ಯಾರ ಧ್ಯೇಯ ಭಿಕ್ಷೆ ಇಲ್ಲದೆ ಕೂಡ ಇವತ್ತು ಗೆಲುವಿನ ಅತ್ತ ಹೋಗ್ತಾ ಇರುವಾಗ ಇವತ್ತು ಅವ್ರ ಜೊತೆಗೆ ಬಂದಿದೆ. ನಾವು ಅವರ ಬರುವಿಕೆಯನ್ನ, ಒಳ ಮೀಸಲಾತಿ ಹೋರಾಟದೊಟ್ಟಿಗಿನ ಅವರ ಬರುವಿಕೆಯನ್ನ ಸ್ವಾಗತ ಮಾಡ್ತಾ, ವಿರೋಧ ಮಾಡಲ್ಲ ನಾನು, ಸ್ವಾಗತ ಮಾಡ್ತಾ ಅದರ ಲಿಮಿಟೇಷನ್ಸ್ ಮತ್ತೆ ಸತ್ಯ, ಅವರ ಹಿನ್ನೆಲೆ ಎಲ್ಲವನ್ನೂ ಕೂಡ ನಾವು ಮನನ ಮಾಡ್ಕೋಬೇಕು. ಕೊನೆಗೆ ನಮ್ಗೆ ಅರ್ಥ ಆಗಬೇಕಾಗಿರೋದು ಅಂದ್ರೆ ಒಳ ಮೀಸಲಾತಿ ಹೋರಾಟಗಾರರು ಕೆಲವು ದಿಕ್ತಪ್ತಾ ಇದ್ದಾರೆ. ಇವತ್ತು ದೇವನೂರು ಮಹಾದೇವನವರ ಪ್ರವೇಶದಿಂದಾಗಿ ಈ ಹೋರಾಟಕ್ಕೆ ಆನೆ ಬಲ ಬಂತು, ಒಂಟೆ ಬಲ ಬಂತು, ಕುದುರೆ ಬಲ ಬಂತು, ನಾಯಿ ಬಲ ಬಂತು, ಬೇಕಿಲ್ಲ. ಒಂದು ಅವರ ತಪ್ಪನ್ನ ತಿದ್ದುಕೊಂಡು ನಮ್ಮ ಜೊತೆ ಬರ್ತಾ ಇದ್ದಾರೆ, ಸ್ವಾಗತ ಮಾಡೋಣ, ತುಂಬಾ ಖುಷಿ ಆಗ್ತಾ ಇದೆ, ಮಾತಾಡಿ, ಹೊರ ಇಲ್ಲ. ಹಿರೀಕರು ಬಂದಿದ್ದಾರೆ, ಸ್ವಾಗತ ಮಾಡಿ. ಹಿರೀಕರು ಬಂದಿದ್ದಾರೆ, ನಿಮ್ಮ ಪಕ್ಕದಲ್ಲಿ ಕೂರಿಸ್ಕೊಳ್ಳಿ, ಚೇರ್ ಕೊಡಿ, ಅವಮಾನ ಮಾಡಿ ಅಂತ ಹೇಳ್ತಾ ಇಲ್ಲ. ಆದ್ರೆ ಇನ್ನು ಮುಂದೆ ಅವರ ಮುಂದಾಳತ್ವದಲ್ಲಿ ಹೋರಾಟ ನಡೆಯುತ್ತೆ, ಅವರ ನಾಯಕತ್ವದಲ್ಲಿ ನಡೆಯುತ್ತೆ. ಕಾಕೋಳ್ ಲಕ್ಕಪ್ಪನಂತ ಹಿರೀಕರು ಸುವರ್ಣಸೌಧದ ಮುಂದೆ ಒಳ ಮೀಸಲಾತಿ ಹೋರಾಟಕ್ಕೋಸ್ಕರ ಹೋರಾಟ ಮಾಡ್ತಾ ಪೊಲೀಸ್ನವ್ರ ಕೈಲಿ ಒದೆ ತಿಂದು, ಕಾಕೋಳ್ ಲಕ್ಕಪ್ಪ ಸಾಮಾನ್ಯ ವ್ಯಕ್ತಿ ಅಲ್ಲ, ಇಡೀ Karnataka ಕ್ಕೆ ಗೊತ್ತಿರುವಂತ ಒಬ್ಬ ವ್ಯಕ್ತಿ, ಮಹಾನ್ ಕಲಾವಿದ, ಮಹಾನ್ ಚತುರ, ಮಹಾನ್ ಹೋರಾಟಗಾರ, ಹಿರಿಕ ಕಾಕೋಳ್ ಲಕ್ಕಪ್ಪ ಆ ಸುವರ್ಣಸೌಧದ ಮುಂದೆ ಹೋರಾಟ ಮಾಡ್ತಾ ಓಡೋಗುವಾಗ 4-5 ಕಿಲೋಮೀಟರ್ ಅಟ್ಟಿಸ್ಕೊಂಡೋಗಿದ್ದಾರೆ ಪೊಲೀಸ್ನವ್ರು ಹೊಡೆದಕ್ಕೆ. ಒಂದು ಮೋರಿ ಒಳಗಡೆ ಬಿದ್ದೋಗ್ತಾರೆ. ಮೋರಿ ಒಳಗಡೆ ಬಿದ್ದೋದ್ರೆ ಪೊಲೀಸ್ನವ್ರು ಬೂಟ್ ಕಾಲ್ ತೆಗೆದು ಅವ್ರ ಮಂಡಿ ಚಿಪ್ಪು ಮೇಲೆ ತುಳಿತಾರೆ, ಲಾಠಿ ತಗೊಂಡು ತಲೆಗೆ ಹೊಡಿತಾರೆ, ಸಾಯೋ ಹಂಗೆ ಹೊಡಿತಾರೆ, ರಕ್ತ ಸುರಿತದೆ. ಟಿವಿಗಳಲ್ಲಿ ಪ್ರಸಾರ ಆಗ್ತಿರ್ತದೆ. ಆ ಲಕ್ಕಪ್ಪನ ಮಗ, ಲಕ್ಕಪ್ಪನ ಮಗಳು, ಲಕ್ಕಪ್ಪನ ಹೆಂಡತಿ, ಲಕ್ಕಪ್ಪನ ತಾಯಿ ಅದನ್ನು ನೋಡುವಾಗ ಅಕ್ಷರಶಃ ಕಣ್ಣಲ್ಲಿ ರಕ್ತ ರಕ್ತ ಕುದೀತದೆ. ಕಾಕೋಳ್ ಲಕ್ಕಪ್ಪ ಆ ನೋವನ್ನು ಹೇಳ್ಕೊಳ್ತಾರೆ. ಸಾಯೋವರೆಗೂ ಕೂಡ ಅವರ ಮಂಡಿ ಚಿಪ್ಪು ಹೊಡೆದೋಗ್ತದೆ, ಕುಂಟ್ಕೊಂಡು ಓಡಾಡ್ತಾರೆ, ಕಡ್ಡಿ ಹಿಡ್ಕೊಂಡು ಓಡಾಡ್ತಾರೆ. ಆ ನೋವು ಎಷ್ಟೋ ಸರಿ ಹೇಳ್ತಾರೆ, ಬರೀ ನನ್ನ ಹಂಗೆ ಮಾತಾಡಿಸ್ತಿದ್ದಿದ್ದು ಪ್ರೀತಿಯಿಂದ, ನನ್ಗೆ ಆ ನೋವು ತಡೆಯೋಕ್ಕಾಗ್ತಿಲ್ಲಪ್ಪ, ಆ ನೋವು ತಡೆಯೋಕ್ಕಾಗ್ತಿಲ್ಲ, ಅದು ಒಡೆದೋಗ್ಬಿಟ್ಟದೆ, ಒಳಗಡೆ ಮೂಳೆ ಇದಾಗ್ಬಿಟ್ಟದೆ, ಪುಡಿ ಪುಡಿ ಆಗ್ಬಿಟ್ಟದೆ. ಆ ನೋವನ್ನ ಅವ್ರು ಯಾಕೆ ಅನುಭವಿಸಿದ್ರು ಅಂದ್ರೆ ಈ ಸಮುದಾಯದ ಒಳ ಮೀಸಲಾತಿ ಹೋರಾಟಕ್ಕೋಸ್ಕರ. ಆ ಕಾಕೋಳ್ ಲಕ್ಕಪ್ಪನಂತೂ ನನಗೆ ನೋವು, ನನಗೆ ನೋವು ಅನ್ನುವಾಗ ಮಾಗಡಿಯ ಒಬ್ಬ ಹುಡುಗ ಮಂಜುನಾಥ ಅಂತ ಪೊಲೀಸ್ನವ್ರು ಹೊಡೆದೇಟಿಗೆ ಇಲ್ಲಿ ಬಿದ್ದು ಕೈ ಹೋಗ್ಬಿಡ್ತು, ಅದು ಮತ್ತೆ ರಿಪೇರಿ ಆಗದ ಮಟ್ಟಕ್ಕೆ ಹೊರಟೋಯ್ತು. ಅವನು ಇನ್ನೂ ಬಾಳಿ ಬದುಕಬೇಕಾಗಿರೋ ಹುಡುಗ ಆ ಒಳ ಮೀಸಲಾತಿ ಹೋರಾಟಕ್ಕೆ ತನ್ನ ಜೀವವನ್ನೇ ಒತ್ತೆ ಇಟ್ಟು ಮಾತಾಡ್ತಿರುವಾಗ ಇವರು ಐಕ್ಯತೆಯ ಪಾಠವನ್ನು ಮಾಡ್ತಾ ಇದ್ರು ದೇವನೂರು ಮಹಾದೇವನವರು. ಯಾರಾದರೂ ಈ ವಿಡಿಯೋ ನೋಡ್ತಿದ್ದವರು ನಿಮ್ಗೆ ಮನ್ಸಿಗೆ ಬಂದಿದ್ದು ಅಂದ್ಕೊಳ್ಳಿ, ಇದೇನಿದು ಇಂಥ ಒಂದು ಹತಾಶ ಸ್ಥಿತಿ ಅಥವಾ ದ್ವೇಷ ಸ್ಥಿತಿ ಇಲ್ಲ. ನನ್ನ ಮಾತನ್ನು ಕೇಳಿಸ್ಕೊಂಡವ್ರಿಗೆ ಹೃದಯ ಅನ್ನೋದೊಂದಿದ್ರೆ ಅರ್ಥ ಆಗುತ್ತೆ. ಯಾಕೆ ಅಂತಂದ್ರೆ ಇಂಥ ಎಲ್ಲ ಮಹನೀಯರ ಹೋರಾಟದಿಂದ ಮತ್ತೆ ಇನ್ನೂ ಬದುಕಿರುವಂತಹ ಎಲ್ಲ ನನ್ನ ಹಿರಿಯ ಹೋರಾಟಗಾರರು, ಅಂಬಣ್ಣವ್ರು ಇರ್ಬೋದು, ಬಳ್ಳಾರಿ ಹನುಮಂತಪ್ಪನವ್ರು ಇರ್ಬೋದು, ಒಬ್ಬೊಬ್ಬರ ಹೆಸರು ಹೇಳ್ದಾದ್ರೆ ಹೆಸರುಗಳೇ ಮರ್ತೋಗ್ಬಿಡ್ತದೆ ನನಗೆ. ಮಾರಪ್ಪನವ್ರು ಇರ್ಬೋದು, ಪಾವಗಡ ಶ್ರೀರಾಮ್, ಎಂ ಶಂಕರಪ್ಪ, ಹೆಣ್ಣೂರು ಶ್ರೀನಿವಾಸ್, ಮತ್ತು ಇನ್ನೊಬ್ರು ಇದ್ದಾರೆ ಕೇಶವಮೂರ್ತಿ. ಅವ್ರ ಮೈಯೆಲ್ಲ ಕೂಯ್ದ್ರೆ ಆ ಹೊರಗಡೆ ಬರೋ ರಕ್ತ ಕೂಡ ಒಳ ಮೀಸಲಾತಿ ಹೋರಾಟ, MRHS Madiga reservation ಹೋರಾಟ ಸಮಿತಿ, ಮಾದಿಗ ರಿಸರ್ವೇಷನ್ ಹೋರಾಟ ಸಮಿತಿ, ಆಮೇಲೆ ಇಡೀ ದೇಶ ಕಂಡಂತಹ ಮಹಾನ್ ಹೋರಾಟಗಾರ, ಎಷ್ಟೋ ತಕರಾರುಗಳ ಮಧ್ಯೆ ಕೂಡ ಕೊನೆಗೂ ಅವರು ಸಾಧಿಸಿ ತೋರಿಸಿದ್ದು ಮಂದಕೃಷ್ಣ ಮಾದಿಗ, ಮಾ ಮುನ್ರಾಜ್ ಅವರು ದೊಡ್ಡಬಳ್ಳಾಪುರದವರು. ಮತ್ತೆ ಕೊನೆ ಕೊನೆ ಹಂತದಲ್ಲಿ ನಾವು ಕೂಡ ಇದ್ರ ಜೊತೆ ಸೇರ್ಕೊಳ್ಳೇಬೇಕು ಅಂತ ಬಹಳ ಪ್ರಾಮಾಣಿಕವಾಗಿ ಬಂದು ಸೇರ್ಕೊಂಡಂತಹ ಮಾವಳ್ಳಿ ಶಂಕರ್ ಅವರು, ಲಕ್ಷ್ಮೀನಾರಾಯಣ ನಾಗವಾರ ಅವರು, ಮೋಹನ್ ರಾಜ್ ಅವರು, ಇವತ್ತಿಗೂ ಕೂಡ ಅವರ ಬದ್ಧತೆಯನ್ನು ಯಾರು ಪ್ರಶ್ನೆ ಮಾಡೋಕ್ಕಾಗಲ್ಲ. ಒಳ ಮೀಸಲಾತಿ ವಿಚಾರದಲ್ಲಿ ಕಾಂಗ್ರೆಸ್ನವರು ವಿರೋಧ ಇದ್ದಾರೆ ಅಂದ್ರೂ ಕೂಡ ಕಾಂಗ್ರೆಸ್ನವ್ರ ವಿರುದ್ಧ ಮಾತಾಡ್ತಾರೆ, ಬಿಜೆಪಿಯವ್ರ ವಿರುದ್ಧ ಇದ್ದಾರೆ ಅಂದ್ರೂ ಕೂಡ ಬಿಜೆಪಿ ಮಾತಾಡ್ತಾರೆ. ಕೆಲವು ನನ್ನ ಹೋರಾಟಗಾರರು ಹಿರಿಯರು ಕಾಂಗ್ರೆಸ್ ವಿರೋಧ ಅಂದಾಗ ಸುಮ್ಮನಾಗ್ತಾರೆ, ಬಿಜೆಪಿ ವಿರೋಧ ಅಂದಾಗ ಮಾತಾಡ್ತಾರೆ. ಇದು ಸರಿಯಲ್ಲ. ಪ್ಲೀಸ್, ನಾನು ಹೇಳ್ತಾ ಇರೋದು ಸಮುದಾಯದ ಅಣ್ಣ ತಮ್ಮಂದಿರು. ಸೊ ಹೀಗಿರುವಾಗ ಮತ್ತೆ ಆದಿವಾಸಿ ಸಮುದಾಯದವರು, ಅಲೆಮಾರಿ ಸಮುದಾಯದವರು, ಕೊನೆ ಕೊನೆಗೆ ಎಲ್ಲರೂ ಬಂದು ಜಾಯ್ನ್ ಆದ್ರು, ಎಲ್ರಿಗೂ ಅರ್ಥ ಆಯಿತು ಇದು ಇಷ್ಟು ಅಗತ್ಯ ಇದೆ ಅಂತ. ಇಷ್ಟು ಸಮುದಾಯಗಳು ಒಟ್ಟುಗೂಡುವಾಗಲೂ ಕೂಡ, ಇಷ್ಟು ಸಮುದಾಯಗಳು ಒಟ್ಟುಗೂಡಿ ಮಾಡಿದಂತಹ ಹೋರಾಟದಿಂದ ಸಿಕ್ಕಂತಹ ಪ್ರತಿಫಲ, ಫ್ರೀಡಂ ಪಾರ್ಕ್ ಮುಂದೆ ಪೊಲೀಸ್ನವರು ಲಾಠಿ ಚಾರ್ಜ್ ಮಾಡಿಬಿಡ್ತಾರೆ ಅಂತ ಗೊತ್ತಾದಾಗ ತನಗೆ ತಾನೇ ಒಡ್ಕೊಂಡಂತಹ ನೂರಾರು ಯುವಕರು ಜೈ ಭೀಮ್ ಜೈ ಭೀಮ್ ಹೇಳ್ತಾ ಬೆಲ್ಟ್ಗಳನ್ನ ತಗೊಂಡು ರಪ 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 ಅಂತ ಹೊಡ್ಕೊಂಡು ಬೆನ್ ಚರ್ಮ ಕಿತ್ತಾಕೊಂಡ್ರಲ್ಲ, ಅದರ ಪ್ರತಿಫಲ. ಮತ್ತೆ ಅವ್ರನ್ನ ನೆನ್ಸ್ಕೊಳ್ಳೇಬೇಕು. ತುಮಕೂರಿನ ಪಾರ್ಥ ಸಾರಥಿಯವರು, ದೊರೆಸ್ವಾಮಿಯವರು, ದೊರೆರಾಜ್ ಅವರು, ಮುತ್ತಣ್ಣವರು, ಮತ್ತೆ ಹಲವಾರು ಯುವಕರು, ಕೊಡಿಗೆಹಳ್ಳಿ ಆನಂದ್ ಅವರು, ಕೊಡಿಗೆಹಳ್ಳಿ ನಾಗರಾಜ್ ಅವರು, ಹೇಳ್ತಾ ಹೋದ್ರೆ ಹೆಸರುಗಳು ಹಂಗಂಗೆ ಬರ್ತದೆ. ಮತ್ತೆ ಯುವಕರು ನಾಗೇಶ್, ಅನ್ವೇಷ್ ಗುಂಡೂರು, ಇವರೆಲ್ಲ ಕೊಟ್ಟಂತಹ ತ್ಯಾಗ ಇದೆಯಲ್ಲ, ಅದ್ರ ಪ್ರತಿಫಲವಾಗಿ ಮತ್ತೆ ಮುಖ್ಯವಾಗಿ ತುಮಕೂರಿನ ಪಾರ್ಥಸಾರಥಿಯವರು, ರವಿ ಮರಡಿಪುರ ಮೈಸೂರು, ಮತ್ತು ಅವ್ರ ತಂಡ ಒಂದಷ್ಟು ಜನ ಇದ್ದಾರೆ, ಹೆಸರುಗಳು ನಮ್ಗೆ ಜ್ಞಾಪಕ ಇಲ್ಲ, ಅವರೆಲ್ಲ ಸೇರಿ ಮಾಡಿದಂತಹ ಕಾನೂನು ಹೋರಾಟದಿಂದ, ಮತ್ತೆ ಇದರಲ್ಲಿ ನಮ್ಮ ಬೇರೆ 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 ಬೇರೆಯವರು ಇದ್ದಾರೆ, ಹೆಸರುಗಳು ಬರ್ತಾ ಇಲ್ಲ. ಮತ್ತೆ ಮೈಸೂರಿನ ಗೋವಿಂದಯ್ಯನವರು ಹಿರಿಯ ಹೋರಾಟಗಾರರು, ಇವರೆಲ್ಲ ಸೇರಿಕೊಂಡು ಮಾಡಿದಂತಹ ಒಟ್ಟು ಹೋರಾಟದ ಪ್ರತಿಫಲವಾಗಿ ಬೀದಿ ಹೋರಾಟ, ಸಮಾವೇಶಗಳು, ಕ್ಯಾಂಪ್ಗಳು, ಮತ್ತು ತಲೆ ಬೋಳ್ಸ್ಕೊಂಡಿದ್ದು, ಅರೆಬೆತ್ತಲೆ ಮೆರವಣಿಗೆ, ಪರಕೆ ಜಾತ, ಪುಟ್ಕೋಸಿ ಜಾತ, ಕಾನೂನು ಹೋರಾಟ, ಇದೆಲ್ಲವನ್ನು ಮಾಡಿದಂತಹ 30 ವರ್ಷಗಳ ನಂತರ ಇವತ್ತು ಸುಪ್ರೀಂ ಕೋರ್ಟ್ ಆ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ನ್ಯಾಯ ಕೊಡ್ರಿ ಅನ್ನುವಾಗ ದೇವನೂರು ಮಹಾದೇವನವರು ರಂಗಕ್ಕೆ ಎಂಟ್ರಿ ಆಗಿದ್ದಾರೆ ಅಂದರೆ ಸ್ವಾಗತ ಮಾಡ್ತೀವಿ. ಬಟ್ ಅಷ್ಟು ವರ್ಷಗಳ ಹೋರಾಟದ ಪ್ರತಿಫಲವನ್ನು ನಾವು ಹಿಂಗೆ ಪಾದಕ್ಕೆ ಸುರಿದು ಬಿಡೋಕ್ಕಾಗಲ್ಲ ದಡಿ. ಇಷ್ಟೂ ಜನರ ಆ ರಕ್ತದ ಹೆಜ್ಜೆ ಮೇಲೆ ನೀವು ಉಲ್ಲಾಸ, ಏನು ಕೆಂಪು ರೆಡ್ ಕಾರ್ಪೆಟ್ ಹಾಕ್ತೀವಿ, ಬಂದು ಬಿಡಿದಣಿ ಅಂತ ಹೇಳಕ್ಕಾಗಲ್ಲ. ಯಾರಿಗೆ ಆಗಲಿ ಒಂದು ಸೂಕ್ಷ್ಮತೆ ಇರಬೇಕು. ಒಳ ಮೀಸಲಾತಿ ಹೋರಾಟ ತನ್ನ ಘನತೆಯ ಬದುಕಿನ ಹಕ್ಕಿಗಾಗಿ ನಡೆದಿದೆ. ಒಳ ಯಾಕೆ ಬೇಕು ಅಂತ ಕೇಳ್ತಾ ಇದ್ದಾರೆ ಅಂದರೆ, ನಾವು ಗೌರವವಾಗಿ ಬದುಕಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅವಕಾಶಗಳು ಸಿಗ್ತಾ ಇಲ್ಲ, ಹಕ್ಕುಗಳು ಸಿಗ್ತಾ ಇಲ್ಲ, ಹಂಗಾಗಿ ಅದು ಬೇಕು, ನಾವು ಗೌರವವಾಗಿ ಬದುಕೋದಕ್ಕೋಸ್ಕರ ಒಳ ಮೀಸಲಾತಿ ಬೇಕು ಅಂತ ಕೇಳಿದ್ದು. ಮತ್ತದು ಗೌರವದಿಂದನೇ ಸಿಗಬೇಕು. ಭಿಕ್ಷಾ ರೂಪದಲ್ಲಿ ಸಿಕ್ಕಿದ್ರೆ ಅದು ಬೇಡ, ದಯಾ ಭಿಕ್ಷೆಯಾಗಿ ಸಿಕ್ಕಿದ್ರೆ ಅದು ಬೇಡ, ಅದು ಗೌರವವಾಗಿ ಸಿಗಬೇಕು. ಅದು ಗೌರವವಾಗಿ ಸಿಕ್ಕಿದೆ. ಇನ್ನು ಮುಂದೆ ಕೂಡ ಇನ್ನೊಂದು ಸಣ್ಣ ತೀರ್ಮಾನ ಆಗಬೇಕಾಗಿದೆ, ಅದು ಕೂಡ ಗೌರವವಾಗಿ ಸಿಗುತ್ತೆ. ಇಂತಹ ಸಂದರ್ಭದಲ್ಲಿ ಕೆಲವು ಸ್ನೇಹಿತರು ಹೇಳ್ತಾರೆ, ದೇವನೂರು ಮಹದೇವನವರು CM ಹತ್ರ ಮಾತಾಡ್ಬಿಟ್ಟಿದ್ದಾರೆ, CM ಈಗ ಒಪ್ಕೊಂಡ್ಬಿಟ್ಟಿದ್ದಾರೆ, ಹಾಗಾಗಿ ಅದನ್ನು ಜಾರಿಗೆ ತಂದುಬಿಡ್ತಾರೆ. ಬೇಕಿಲ್ಲ ಆ ರೀತಿಯಾದಂತಹ ದಯಾಭಿಕ್ಷೆ ಬೇಕಿಲ್ಲ, ಆ ರೀತಿಯಾದಂತಹ ನಡವಳಿಕೆ ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ಅದನ್ನ ಪ್ರಸಾರ ಮಾಡಿಕೊಡುದು, ಆ ರೀತಿಯಾದಂತಹ ತಪ್ಪು ಸಂದೇಶಗಳನ್ನ ಕೊಡ್ಕೊಡುದು. ನೀವು ಹಾಗೆ ಹೇಳುವಾಗ ದೇವನೂರು ಮಹಾದೇವನವರು ಯಾರಿಗೋ ಫೋನ್ ಮಾಡಿ ಒಳ ಮೀಸಲಾತಿ ಜಾರಿ ಮಾಡಿಸ್ಬಿಡ್ತಾ ಇದ್ದಾರೆ ಅನ್ನುವಾಗ ನೀವು ಸಂವಿಧಾನಕ್ಕೆ ಅವಮಾನ ಮಾಡ್ತಾ ಇದ್ದೀರಿ, ಆಡಳಿತ ವ್ಯವಸ್ಥೆಗೆ ಅವಮಾನ ಮಾಡ್ತಾ ಇದ್ದೀರಿ, ದಲಿತ ಪರವಾದಂಥ ನಿಲುವುಗಳು ನಮಗಿದೆ ಅಂತ ಹೇಳುವಂತಹ ಕಾಂಗ್ರೆಸ್ ಪಕ್ಷಕ್ಕೂ ನೀವು ಅವಮಾನ ಮಾಡ್ತಾ ಇದ್ದೀರಿ, ಸಿದ್ದರಾಮಯ್ಯನವ್ರಿಗೂ ಅವಮಾನ ಮಾಡ್ತಾ ಇದ್ದೀರಿ. ಯಾಕೆ ಅಂತಂದ್ರೆ 30 ವರ್ಷಗಳಿಂದ ರಕ್ತ ಬಸ್ತು ಬೆವರು ಸುರಿಸಿ ಕೇಳಿದಂಥ ಈ ಸಮುದಾಯಗಳ ಮಾತುಗಳಿಗೆ ನಾನು ಗೌರವ ಕೊಡಲಿಲ್ಲ, ಇವತ್ತು ನನ್ನ ಸ್ನೇಹಿತ ಹೇಳಿದ ಕೂಡಲೇ ಅದನ್ನು ಮಾಡಕ್ಕೆ ಹೋಗ್ಬಿಟ್ರು ಅನ್ನುವಂಥ ಆರೋಪವನ್ನು ನೀವು ಸರ್ಕಾರದ ಮೇಲೋ, ಸಿದ್ದರಾಮಯ್ಯನವ್ರ ಮೇಲೋ, ಕಾನೂನಿನ ಮೇಲೋ, ಸಂವಿಧಾನದ ತೀರ್ಪಿನ ಮೇಲೋ ಅವಮಾನ ಮಾಡ್ತಾ ಇದ್ದೀರಿ. ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟ ನಂತರ ಕೂಡ ಈ ಸಮುದಾಯ ಬಹಳ ದೊಡ್ಡ ಮಟ್ಟದಲ್ಲಿ ಆಗ್ರಹಿಸ್ತಾ ಇದ್ದಾಗೂ ಕೂಡ ನಾನು ಜಾರಿಗೆ ಮನಸ್ಸು ಮಾಡಲಿಲ್ಲ. ದೇವನೂರವರು ಹೇಳಿದ ಕೂಡಲೇ ನಾನು ಜಾರಿ ಮಾಡ್ತಾ ಇದ್ದೀನಿ ಅಂತ ಏನಾದ್ರು ಬಂದುಬಿಟ್ರೆ ಅದು ಇಷ್ಟು ವರ್ಷಗಳ ಹೋರಾಟ, ಆ ರಕ್ತ ಚರಿತ್ರೆಗೆ, ಆ ತ್ಯಾಗ ಬಲಿದಾನಗಳ ಬದುಕಿಗೆ ನೀವೆಲ್ಲರೂ ಅವಮಾನ ಮಾಡ್ದಂಗೆ ಆಗ್ತದೆ. ಅಂತಹ ದಯಾಭಿಕ್ಷೆಯ ಒಳ ಮೀಸಲಾತಿ ಈ ಅಸ್ಪೃಶ್ಯ ಸಮುದಾಯದ ಯಾವನಿಗೂ ಬೇಕಾಗಿಲ್ಲ, ಬೇಕೇ ಆಗಿಲ್ಲ. ಅದು ಮನುಷ್ಯ ದುಡಿಯೋದು ಹೊಟ್ಟೆಪಾಡಿಗೆ, ಅದು ಗೌರವದಿಂದ ಸಿಗಬೇಕು. ನಾನು ತಲೆ ಹಿಡಿದು ಬದುಕ್ಬೋದು, ತಲೆ ಹೊಡೆದು ಬದುಕ್ಬೋದು, ಅದರಿಂದ ನನ್ನದು ಕಾಸು ಸಿಗುತ್ತೆ, ಮತ್ತಿನ್ನೇನೋ ಮಾಡಿ ಬದುಕ್ಬೋದು, ಅದು ಬೇಕಾಗಿಲ್ಲ. ಅಂತಹ ಬದುಕನ್ನು ಬದುಕೋದಿದ್ರೆ ಅದು ಎಲ್ಲ ಹೊಟ್ಟೆ ಒಂದು ತುಂಬಬೇಕು, ಹೆಂಗಾದ್ರೂ ತುಂಬಲಿ ಅನ್ನೋದಾದ್ರೆ ಅದು ನೀಚತನ ಮತ್ತೆ ಅಸಹ್ಯತನ. ಹೊಟ್ಟೆ ಒಂದು ತುಂಬಬೇಕು, ಹೆಂಗಾದ್ರೂ ತುಂಬಲಿ, ಒಪ್ಪಕ್ಕೆ ಸಾಧ್ಯ ಇಲ್ಲ. ಹೊಟ್ಟೆ ತುಂಬಬೇಕು, ಅದು ತಾಕತ್ತಿನ ಶ್ರಮದ ಬೆವರಿನ ಫಲವಾಗಿ ತುಂಬ. ಈ ಸೂಕ್ಷ್ಮವಾದ ಮಾತುಗಳು ನಿಮ್ಗೆ ಅರ್ಥ ಆಗಿದೆ ಅಂತ ಹೇಳ್ಕೊಳ್ತಾ, ದೇವನೂರು ಮಹದೇವಯ್ಯನವರ ಒಳ ಮೀಸಲಾತಿ ಹೋರಾಟದ ರಂಗಪ್ರವೇಶವನ್ನು ಅತ್ಯಂತ ಗೌರವದಿಂದ, ಪ್ರೀತಿಯಿಂದ ನಾನು ಸ್ವಾಗತ ಮಾಡ್ತೀನಿ. ಆದರೆ 30 ವರ್ಷಗಳ ಹೋರಾಟದ ಪ್ರತಿಫಲವನ್ನು, ಆ ಹೋರಾಟದ ಘನತೆಯನ್ನು ಯಾರದೋ ಪಾದಕ್ಕೆ ಹೀಗೆ ಸುರಿದು ಬಿಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಎಚ್ಚರಿಕೆಯನ್ನು ನಾವೆಲ್ಲರೂ ವಹಿಸಬೇಕಾಗಿದೆ ಅಂತ ಹೇಳ್ತಾ, ಸುಪ್ರೀಂ ಕೋರ್ಟ್ ಆದೇಶದ ನಂತರವೂ ಕೂಡ ಇದನ್ನ ಜಾರಿ ಆಗೋದಕ್ಕೆ ಬಿಡ್ತಾ ಇಲ್ಲ ಅಂತಂದ್ರೆ ಅಂತ ಎಲ್ಲ ದುಷ್ಟ ರಾಜಕೀಯ ವ್ಯವಸ್ಥೆಗೆ ಧಿಕ್ಕಾರ ಹೇಳ್ತಾ ಅವರ ವಿರುದ್ಧ ಬಹಳ ದೊಡ್ಡ ಮಟ್ಟದ ಹೋರಾಟದ ಧ್ವನಿಗಳು ಆದಷ್ಟು ಬೇಗ ಎಳ್ಳಿ ಎದ್ದೇಳ್ತವೆ ಅಂತ ಹೇಳ್ತಾ, ನ್ಯೂಸ್ 14 ಏನಪ್ಪ ಇಂಥ ವಿಚಾರ ಅಂದ್ರೆ ಯಾರಿಗೆ ಯಾರಿಲ್ಲವೋ ಅವರಿಗೆ ನಾವಿದ್ದೀವಿ. News14 ಆ ನೋವನ್ನು ತನ್ನದಾಗಿಸ್ಕೊಂಡು ಇದನ್ನು ಮಾತಾಡ್ತಾ ಇದೆ. ಹಾಗಾಗಿ ಸ್ನೇಹಿತರೆ, ಒಳ ಮೀಸಲಾತಿ ಹೋರಾಟದ ಘನತೆಯನ್ನ, ಗೌರವವನ್ನ ಕಾಪಾಡ್ಕೊಳ್ತಾ ಅದರ ಪ್ರತಿಫಲವನ್ನು ಕೂಡ ತಗೊಳ್ಳೋಣ. ಅದು ಯಾರದೋ ಪಾದಕ್ಕೆ ಅರ್ಪಣೆ ಆಗುವಂಥದ್ದಲ್ಲ ಅಂತ ಹೇಳ್ತಾ ನನ್ನ ಇವತ್ತಿನ ಮಾತು ಮುಗಿಸ್ತೀನಿ. ಮತ್ತು ಒಳ ಮೀಸಲಾತಿ ಹೋರಾಟದಲ್ಲಿ ಕೆಲವು ಅಸ್ಪೃಶ್ಯ ಸಮುದಾಯದ, ದಲಿತ ಸಮುದಾಯದ ರಾಜಕಾರಣಿಗಳು ಎಲ್ಲೆಲ್ಲಿ ಹೇಗೆ ಹೇಗೆ ಯಾವ್ಯಾವ ಕುತಂತ್ರಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನು ಮತ್ತೊಂದು ದಿವಸ, ನಾಳೆ ಅಥವಾ ನಾಡಿದ್ದು ಇಂಚಿಂಚಾಗಿ ನಿಮ್ಮ ಮುಂದೆ ಬಿಚ್ಚಿಡ್ತೀನಿ. ನಮ್ಮ ಚಾನಲನ್ನು ಯಾವಾಗಲೂ ನೋಡ್ತಾ ಇರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೀವು ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡೋದ್ರ ಮೂಲಕ ನಮ್ಮ ಈ ಪ್ರಾಮಾಣಿಕವಾದಂಥ ಮಾತುಗಳನ್ನ ಎಲ್ರಿಗೂ ತಲುಪಿಸ್ತೀರಿ. ತಪ್ಪಿದ್ರೆ ನಮಗೆ ಮತ್ತೆ ನಮ್ಮ Live ಕಾರ್ಯಕ್ರಮಗಳಲ್ಲಿ ಫೋನ್ ಮಾಡಿ ನಮಗೆ ಮಾತಾಡಿ ಅಂತ ಹೇಳ್ತಾ ಸದ್ಯಕ್ಕೆ ಈ ಕಾರ್ಯಕ್ರಮಕ್ಕೆ ಇಲ್ಲಿ ವಿರಾಮ ಆಗ್ತಾ ಇದ್ದೀನಿ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್.